ಪ್ರೆಸೆಂಟೇಶನ್ ಆಗಿದೆ ಒಬ್ಬೊಬ್ಬರಾಗಿ ತಮ್ಮ ಹೆಸರು ಊರು ಹೇಳಿ ತಮ್ಮ ಅಹವಾಲನ್ನ ಸಲ್ಲಿಸಬಹುದು ಯೋಜನೆಗೆ ಸಂಬಂಧಿಸಿದಂತೆ ಸಂಕ್ಷಿಪ್ತವಾಗಿಲಿ ಎಲ್ರಿಗೂ ಮಾತಾಡಕ್ಕೆ ಅವಕಾಶ ಕೊಡ್ತೀವಿ ತಮ್ಮ ಹವಾಲನ್ನ ಯೋಜನೆ ಪರವಾಗಿ ತಾವೆಲ್ಲ ಮಾತಾಡ್ಬೋದು ಹಾಗೆ ಎಲ್ರಿಗೂ ಅವಕಾಶ ಹೋಗೋದಕ್ಕೆ ಸ್ವಲ್ಪ ಸಂಕ್ಷಿಪ್ತವಾಗಿ ಮಾತಾಡಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತೀವಿ ಒಂದು ನಿಮಿಷ ನೀವು ಸಂಕ್ಷಿಪ್ತ ಅಂತ ಮಾತಾಡ್ಲಿಕ್ಕೆ ಬರೋದಿಲ್ಲ ಇದು ಸಾರ್ವಜನಿಕ ನೀವು ಅಹವಾಲು ಕೇಳಬೇಕು ಕೇಳುವ ಪೇಶನ್ಸ್ ಇರಬೇಕು ಯಾರು ಸಂಕ್ಷಿಪ್ತ ಯಾರ್ಯಾರು ಏನು ಮಾತಾಡ್ತಾರೋ ಅದನ್ನ ಕೇಳುವ ವ್ಯವಧಾನ ನಿಮ್ಗಿದ್ರೆ ಮಾತ್ರ ಕರಿಬೇಕು ಸಭೆನ ಆ ವ್ಯವಧಾನ ಇದೆಯಾ ಏನು ಸಂಕ್ಷಿಪ್ತ ಮಾಡಬೇಕು ಏನು ಸಂಕ್ಷಿಪ್ತ ಮಾಡಬೇಕು ನಮ್ಮ ಇಡೀ ಜೀವನ ಹೋಗ್ತಾ ಇದೆ ನೀವು ಸಂಕ್ಷಿಪ್ತ ಮಾಡೋದು ಏನನ್ನ ಏನ್ ಸಂಕ್ಷಿಪ್ತ ಮಾಡ್ತೀರಿ ಹಾ ನಮ್ಮ ಭವಿಷ್ಯ ನೂರಾರು ವರ್ಷದ ಪರಂಪರೆ ಇದು ಹೋಗ್ತಾ ಇದೆ ಅದನ್ನು ಸಂಕ್ಷಿಪ್ತವಾಗಿ ಹೇಳಬೇಕಾ ನೀವು ಜನರ ಧ್ವನಿಯನ್ನ ಹತ್ತಿಕ್ಕುವಂತ ಕೆಲಸ ಸರ್ಕಾರ ಮಾಡಬಾರ್ದು ಅಧಿಕಾರಿಗಳಾಗ ನೀವು ಮಾಡಬಾರ್ದು ನೀವು ಕೇವಲ ನಮ್ಮ ಧ್ವನಿಯನ್ನ ತೆಗೆದುಕೊಂಡೋಗಿ ಸರ್ಕಾರ ಮೂಡಿಸೋದಷ್ಟೇ ಕೆಲಸ ವಿನಃ ನಮ್ಮನ್ನ ಹತ್ತಿಕ್ಕುವ ಕೆಲಸ ನೀವು ಮಾಡ್ತಾ ಇದ್ದೀರಿ ಹತ್ತಿಕ್ಕುವ ಕೆಲಸ ಮಾಡಿ ನೀವು ಯಾರು ಹತ್ತಿಕ್ಕಲಿಕ್ಕೆ ನಿಮ್ಗೇನು ಅಧಿಕಾರ ಯಾರು ಕೊಟ್ಟಿದ್ದಾರೆ ಯಾರು ಕೊಟ್ಟಿದ್ದಾರೆ ಅಧಿಕಾರನ ಇವತ್ತು ಈಗೇನು ಡಿ ಪಿ ಆರ್ ಓದಿದಿರಿ ವಿಜಯ್ ಅವರು ಏನು ಓದಿದ್ದೀರಲ್ಲ ಇದು ಈ ಡಿ ಪಿ ಅಟ್ಲೀಸ್ಟ್ ಸಾರ್ವಜನಿಕರಿಗೆ ಎಲ್ಲರಿಗೂ ಸಹ ಒಂದು ಮುದ್ರಣ ಕೊಟ್ಟು ಕನ್ನಡದಲ್ಲಿ ಕೊಡಿ ಅವರು ಓದಿಕೊಳ್ಳಿ ಆಮೇಲೆ ಅಹವಾಲು ಕೇಳಿ ನಾವು ನಾವು ಉತ್ತರ ಕೊಡ್ತೇವೆ ಇವತ್ತು ಬಂದು ನಿಂತುಕೊಂಡು ಹತ್ತು ನಿಮಿಷದಲ್ಲಿ ಒಂದು ನಲ್ವತ್ತು ನಿಮಿಷದಲ್ಲಿ ನೀವು ಕೇಳಿಕೊಂಡು ಜನರ ಪ್ರಶ್ನೆ ಕೇಳಿದ್ರೆ ಜನ ಏನ್ ಕೊಡ್ಬೇಕು ಜನ ಸಾಮಾನ್ಯ ಅರ್ಥ ಆಗ್ಬೇಕಲ್ಲ ಅವರಿಗೆ ಅರ್ಥ ಆಗ್ತಾ ಇದೆಯಾ ಜನರಿಗೆ ಅರ್ಥ ಆಗ್ತಾ ಇದೆಯಾ ಅರ್ಥ ಆಗ್ತಾ ಇದೆಯಾ ಸಾರ್ವಜನಿಕ ಕಡಿಬೇಕಾದರೆ ಕಡಿಬೇಕಾದ್ರೆ ಸುಪ್ರೀಂ ಕೋರ್ಟ್ ಆದೇಶ ಏನ್ ಹೇಳಿದೆ ಏನ್ ಹೇಳಿದೆ ನೀವು ಏನು ಮಾಡ್ತಾ ಇದ್ದೀರಿ ಅದನ್ನು ಸಾರ್ವತ್ರಿಕ ಕೊಡಬೇಕು ಡಿ ಪಿ ಆರ್ ಕೊಟ್ಟಿರಿ ಅಂತ ಹೇಳಿದ್ರಿ ಎಲ್ಲಿ ಡಿ ಪಿ ಆರ್ ಕೊಟ್ಟಿದ್ದೀರಿ ಕೊಡಲಿಲ್ಲ ಇವತ್ತಿಗೆ ಒಂದು ಈ ಡಿ ಪಿ ಆರ್ ಸಂಬಂಧಪಟ್ಟಂತೆ ಬೇಡ ಈಗ ನೀವು ಅದು ಸೂಕ್ಷ್ಮ ಇದೆ ಅಂತ ಇಟ್ಕೊಳ್ಳೋಣ ಒಪ್ಕೊಳ್ತೇನೆ ನೀವು ಇವತ್ತಿಗೆ ಓದಿದ್ದೀರೋ ಇದನ್ನು ಸಾರ್ವಜನಿಕರಿಗೆ ಕೊಟ್ಟಿದ್ರೆ ನಾವು ಸಿದ್ಧತೆ ಮಾಡಿ ಬರ್ತೀವಿ ನಿಮ್ಮ ಜನ ಕೂತ್ಕೊಳ್ಳಿ ನಾವು ಮಾತನಾಡ್ತೇವೆ ನಿಮ್ಮ ಸೈಂಟಿಸ್ಟ್ ಯಾರಿದ್ದಾರೆ ಅಥವಾ ನಿಮ್ಮ ಭೂ ವಿಜ್ಞಾನಿಗಳು ಯಾರಿದ್ದಾರೆ ಸರ್ಕಾರದ ತಾಂತ್ರಿಕ ವಿಜ್ಞಾನಿಗಳು ಯಾರಿದ್ದಾರೆ ನಾವು ನಮ್ಮ ಕಡೆಯಿಂದ ನಾವು ಎಲ್ಲ ಇಂದ ಹಿಡಿದು ಎಲ್ಲರನ್ನು ಕರೆಸ್ತೇವೆ ಕೂತ್ಕೊಂಡು ಚರ್ಚೆ ಮಾಡೋಣ ಬೇಕಾದ್ರೆ ಇನ್ಸೈಡ್ ಚರ್ಚೆ ಮಾಡಬೇಕು ಅಥವಾ ಪಬ್ಲಿಕ್ ಅಲ್ಲಿ ಚರ್ಚೆ ಮಾಡಬೇಕು ಮಾಡ್ ನಾವು ಸಿದ್ಧ ಇದ್ದೇವೆ ನೀವು ರೆಡಿ ಇದ್ದೀರಾ ನೀವು ಸಿದ್ಧ ಇದ್ದೀರಾ ಇದ್ದು ನಾವು ರೆಡಿ ಇದ್ದೇವೆ ಸಿದ್ಧ ಇದ್ದೀರಾ ಇದ್ರ ಬಗ್ಗೆ ಬೇಕು ನಮ್ಗೆ ವಿಚಾರ ಬೇಕು ಎರಡ್ ಸಾವಿರದ ಆರನೇ ಇಸ್ವಿಯಲ್ಲಿ ಈ ಯೋಜನೆ ಬಗ್ಗೆ ನೀವು ಶುರು ಮಾಡದಂತದ್ದು ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಬಂದಾಗ ಹತ್ತು ಸಾವಿರ ಕೋಟಿ ಬಂತು ಪ್ರಾರಂಭದಲ್ಲಿ ನಾಲ್ಕು ಸಾವಿರ ಕೋಟಿ ಆರು ಸಾವಿರ ಕೋಟಿ ಎಂಟು ಸಾವಿರ ಕೋಟಿ ಹತ್ತು ಸಾವಿರದ ನಾಲ್ಕು ಕೋಟಿಗೆ ಬಂದ್ ಮುಟ್ಟಿದೆ ಈಗ ಕಾರ್ಯ ಪ್ರಾರಂಭ ಆಗುವ ಮೊದಲೇ ಹದಿನೇಳು ವರ್ಷದಲ್ಲಿ ಇದರ ವೆಚ್ಚ ಇದೆಯಲ್ಲ ಒಂದಕ್ಕೆ ಎಷ್ಟು ಪಟ್ಟಾಯ್ತು ಹ ಹತ್ತುವರೆ ಸಾವಿರ ಕೋಟಿ ಆಯ್ತು ಸರಿ ಈ ಪ್ರಾಜೆಕ್ಟ್ ಅಲ್ಲಿ ನೀವು ಏನು ವೆಚ್ಚವನ್ನು ಮಾಡಿದೀರಿ ಯಾವ್ದಕ್ಕಾಗಿ ಮಾಡ್ತಾ ಇದ್ದೀರಿ ಸರಿ ಇಷ್ಟಕ್ಕೂ ಸಹ ನೀವೇ ಒಂದು ಮಾತನ್ನ ಕೊಡೆ ಕೊನೆಯ ವಿಡಿಯೋ ಪ್ರೆಸೆಂಟೇಶನ್ ಮಾಡೋ ಸಂದರ್ಭ ಕೊನೆಯ ಒಂದು ನಿಮಿಷದಲ್ಲಿ ಹೇಳಿದಿರಿ ಏನ್ ಹೇಳಿದಿರಿ ಇದರಲ್ಲಿ ಕೊನೆಗೆ ಇದನ್ನ ನೀರನ್ನ ಮೇಲ್ಗಡೆ ಎತ್ಕೊಳ್ಳಿಕ್ಕೆ ಸಾರಾಗುವಾಗ ಹೋಗ್ತದೆ ಮೇಲ್ಗಡೆ ಎತ್ಕೊಳ್ಳಿಕ್ಕೆ ವಿಂಡ್ ಮಿಲ್ ಮತ್ತು ಸೌರ ವಿದ್ಯುತ್ ಅನ್ನ ಬಳಸ್ತೇವೆ ಅಂತ ಹೇಳಿದಿರಿ ನಿಮ್ಮ ವಿಡಿಯೋದಲ್ಲಿ ಹೀಗೆ ಇದೆ ಹಾಗಿದ್ರೆ ಅದೇ ವಿಂಡ್ ಮಿಲ್ ಅನ್ನ ಅಥವಾ ಸೌರ ವಿದ್ಯುತ್ ನಾನು ಎರಡು ಸಾವಿರ ಮೆಗಾವೀಟರ್ ನಲ್ಲಿ ಉಪಯೋಗಿಸ್ತೀರಿ ಅಂತ ಆದ್ರೆ ಇದನ್ನ ಪ್ರಾರಂಭಕ್ಕೂ ಸಹ ಸಂಪೂರ್ಣ ಮಾಡಿದ್ರೆ ಇಡೀ ಪರಿಸರ ಉಳಿತದಲ್ಲ ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಗೌರವಯುತವಾಗಿ ಒಂದು ಪ್ರಶ್ನೆ ಕೇಳ್ತಿದೆ ಬೇಸರಿಸಬಾರದು ವೈಯಕ್ತಿಕ ತೆಗೆದುಕೊಳ್ಬಾರ್ದು ಭೂಮಿಯ ಮೇಲ್ಭಾಗದ ಸುರಂಗದಲ್ಲಿ ಎಷ್ಟು ತೊಂದರೆ ಇದೆ ಅನ್ನೋದು ಬಹುಶಃ ಸ್ವತಃ ತಮ್ಮ ಆವಾಸ ಸ್ಥಾನ ಸುರಂಗದ ಮೇಲ್ಗಡೆಗೆ ಇದೆ ಅಂತ ಅಂದ್ಕೊಂಡಿದ್ದೇನೆ ಅಲ್ಲಿ ಪರಿಸರ ಸೂಕ್ಷ್ಮ ಜೀವಿಗಳು ಇವತ್ತಿಲ್ಲ ಅಲ್ಲಿ ಎಷ್ಟು ಅವಘಡನೆ ಆಗ್ತದೆ ಅನ್ನೋದು ಬಹುಶಃ ನಿಮಗೂ ದಿವಸ ಗೊತ್ತಿರಬಹುದು ಹಾಗಾಗಿ ಅಧಿಕಾರ ಒಂದು ಭಾಗ ಆದರೆ ಮಾನವೀಯತೆ ದೃಷ್ಟಿಯಿಂದ ಇನ್ನೊಮ್ಮೆ ಯೋಚನೆ ಮಾಡಿ ಇಲ್ಲಿ ಭೂಗತವಾಗಿ ಭೂಮಿಯ ಈ ಡ್ಯಾಮಿನ ಶರಾವತಿ ಡ್ಯಾಮಿನ ಐನೂರು ಮೀಟರ್ ಅಡಿಯಿಂದ ಕೊಪ್ಪಕ್ಕೆ ಹೋಗುವ ತನಕ ಒಂದೂವರೆ ಕಿಲೋಮೀಟರ್ ಡೆಪ್ತ್ ಆಗಿ ಅಂದ್ರೆ ಸಾರಾವೇ ನೀರು ಹೋಗಬೇಕು ವಾಪಸ್ ಹೋಗಬೇಕು ಪ್ರಕೃತಿ ವಿರುದ್ಧವಾಗಿ ಹೋಗುವಂತದ್ದು ಅಲ್ಲಿ ಏಳು ಕಿಲೋಮೀಟರ್ ಉದ್ದ ತನಕ ಹದಿನಾರು ಮೀಟರ್ನ ಎರಡು ಟನಲ್ ಅಂತ ಹೇಳ್ತೀರಿ ಅಂದ್ರೆ ನೂರ್ ಅಡಿ ವ್ಯಾಸದ ಒಂದು ಟನಲ್ ಅನ್ನ ಮಾಡುವಾಗ ಭೂಮಿಯ ಅಡಿಯಲ್ಲಿ ಮಾಡುವಾಗ ಅದು ಎಷ್ಟು ಸಮಂಜಸ ಅದರ ಅವಶ್ಯಕತೆ ಅನಿವಾರ್ಯತೆ ಇದೆಯಾ ಇಷ್ಟಕ್ಕೂ ಸಹ ಕರೆಂಟ್ ಅನ್ನು ಉತ್ಪಾದನೆ ಮಾಡುವಂಥದ್ದು ಇದು ಎರಡು ಸಾವಿರ ಮೆಗಾವೇಟ್ ಅನ್ನು ಉತ್ಪಾದನೆ ಮಾಡಿ ಯಾವಾಗ ನೀವು ಸಮಾಜಕ್ಕೆ ಕೊಡ್ತಾ ಇದ್ದೀರಿ ಎಲ್ಲಿ ಕೊಡ್ತಾ ಇದ್ದೀರಿ ಯಾರಿಗ ಕೊಡ್ತಾ ಇದ್ದೀರಿ ಎರಡು ಸಾವಿರ ಮೆಗಾವೇಟ್ ಉತ್ಪಾದನೆ ಬೇಕು ಸರಿ ಯಾವಾಗ ನೀವು ಇದು ಪ್ರಾರಂಭ ಮಾಡಿದ್ದು ಎರಡು ಸಾವಿರದ ಆರರಲ್ಲಿ ಆವಾಗ ಅನಿವಾರ್ಯತೆಯನ್ನು ಗುರುತಿಸಿ ನೀವು ಮಾಡಿದಂತ ವಸ್ತು ಇವತ್ತು ಪ್ರಾರಂಭ ಆಗ್ತಾ ಇರುವಂತ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಹೇಳ್ತಾ ಇದ್ದೀರಿ ಇದು ಮುಗಿಯೋದು ಯಾವಾಗ ಆ ಸಂದರ್ಭದಲ್ಲಿ ಈ ವಿದ್ಯುತ್ ಬೇಡಿಕೆ ಇಷ್ಟಕ್ಕೆ ಇರ್ತದೆ ಇದರ ಅನಿವಾರ್ಯತೆ ಉಂಟ ಅವಶ್ಯಕತೆ ಇದೆಯಾ ಇಷ್ಟಕ್ಕೂ ಸಹ ನೈಜ ಪ್ರಕೃತಿಯನ್ನ ಸುಮಾರು ನೂರ ಇಪ್ಪತ್ತು ವರ್ಷಗಳ ನೂರ ಇಪ್ಪತ್ತು ಮಿಲಿಯನ್ ವರ್ಷಗಳ ಇತಿಹಾಸ ಉಳ್ಳಂತ ಇದು ಕಾಡು ಪ್ರದೇಶ ಇದನ್ನ ಮತ್ತೆ ನಿಮ್ಮ ಮರುಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತದ ನೀವೇ ಹೇಳ್ತಾ ಇದ್ದೀರಿ ಹದಿನೆಂಟು ಸಾವಿರ ಟನ್ ನೀವು ಬಳಸ್ತೀರಿ ಹೊಡಿಬೇಕಾದ್ರೆ ಅಲ್ವಾ ಅದರ ಪರಿಣಾಮ ಏನು ನೀವು ಶಬ್ದ ಮಾಲಿನ್ಯದ ಬಗ್ಗೆ ಮಾತಾಡಲಿಲ್ಲ ಶಬ್ದಮಾನ ಪರಿಹಾರ ಮಾಡ್ತೇವೆ ಅಂತ ಹೇಳಷ್ಟೇ ಹೇಳಿದ್ರಿ ನೀವೀಗ ನಾನು ಪ್ರಶ್ನೆ ಕೇಳ್ತಾ ಇದೀನಿ ಅಷ್ಟೇ ನಿಜವಾಗಿ ಇದನ್ನ ಸಮಾಜ ಕೊಡಿ ಎಲ್ಲ ಜನರಿದ್ದಾರೆ ಕೊಡಿ ಅವರಿಗೆ ಅವ್ರು ಓದ್ಕೊಳ್ತಾರೆ ಆಮೇಲೆ ಚರ್ಚೆ ಕೂತ್ಕೊಳ್ಳೋಣ ನೋಡೋಣ ಏನಾಗುತ್ತೆ ಚಿಂತೆ ಮಾಡುವ ಅದನ್ನು ಹೊರತುಪಡಿಸಿ ನೀವೇನನ್ನು ಕೊಡದೆ ಜನರ ಕಣ್ಣನ್ನ ಕಟ್ಟಿಕೊಂಡು ವ್ಯವಸ್ಥೆ ಮಾಡೋದಿದೆಯಲ್ಲ ಇದು ಸರಿಯಾದ್ದಲ್ಲ ಇದು ಸರಿಯಾದ್ದಲ್ಲ ಜನಸಾಮಾನ್ಯರಿಗೆ ಪ್ರತಿಯೊಬ್ಬರಿಗೂ ಸಹ ವಿಷಯ ಮಂದಟ್ಟು ಮಾಡಿ ಜನರಿಗೆ ಕೊಡಿ ವಿಷಯನ ನಿಜವಾಗಿ ನೀವು ಸಭೆಯನ್ನು ಯಾಕೆ ಮಾಡ್ತಾ ಇದ್ದೀರಿ ಅನ್ನೋದು ಅರ್ಥ ಆಗ್ತಾ ಇಲ್ಲ ಯಾಕಂದ್ರೆ ಸಾರ್ವಜನಿಕ ಸಭೆ ಕರೆದಾಗ ಮುಕ್ತವಾಗಿರ್ತಕ್ಕಂಥ ಅವಕಾಶ ಮಾಡಬೇಕು ವ್ಯವಸ್ಥೆ ಬೇಕು ನಿಮ್ಮ ತಹಶೀಲ್ದಾರ್ ನಾವೇ ಸ್ವತಃ ಮನವಿ ಮಾಡಿದ್ದೇವೆ ಮೀಟಿಂಗ್ ಆದಾಗ ನೀವು ಬಂಗಾರ ಮಟ್ಟಿಯಲ್ಲಿ ಬಂದು ವ್ಯವಸ್ಥೆ ಮಾಡ್ತೇವೆ ಹತ್ತು ಸಾವಿರ ಜನಕ್ಕೂ ಸಹ ಚೇರ್ ಹಾಕಿ ನಾನು ಚೇರ್ ಹಾಕಿ ಕೂರಿಸ್ಕೊಡ್ತೇನೆ ಅಂತ ಹೇಳಿದ್ದೀನಿ ನಾನು ಅದರಿಂದ ಆ ವ್ಯವಸ್ಥೆ ಬೇಕಾಗಿಲ್ಲ ಕೆಪಿ ಸಿ ಅವ್ರಿಗೂ ಬೇಕಾಗಿಲ್ಲ ಅಥವಾ ಆಡಳಿತವ್ರಿಗೂ ಬೇಕಾಗಿಲ್ಲ ಪೊಲ್ಯೂಷನ್ ಬೋರ್ಡ್ ಅವ್ರಿಗೂ ಬೇಕಾಗಿಲ್ಲ ಯಾಕಂದ್ರೆ ನಿಮ್ಗೆ ಹಾಳಾಗೋದೇ ಬೇಕಾಗಿದೆ ಇಲ್ಲಿ ಹಾಗಾಗಿ ಜನರಿಗೆ ಒಂದು ಮನವಿ ಜನಸಾಮಾನ್ಯ ಪ್ರತಿಯೊಬ್ಬರಿಗೂ ಮನವಿ ಅವರು ಮಾಡಿದಂತ ಏನೇ ವ್ಯವಸ್ಥೆ ಇರಲಿ ಯಾರು ಸಹ ಬೇಸರ ಮಾಡದೆ ಇದು ನಮಗಾಗಿ ನೀರಿಗಾಗಿ ಪ್ರಕೃತಿಗಾಗಿ ಪರಿಸರಕ್ಕಾಗಿ ನೀವೆಲ್ಲ ನೆಲೆ ಕೂತ್ಕೊಂಡಿಲ್ಲ ಸಹನೆ ಮಾಡ್ಕೊಳ್ರಿ ಸಹನೆ ಮಾಡ್ಕೊಳ್ರಿ ನನ್ನ ವಿನಂತಿ ಇದು ಯಾಕಂದ್ರೆ ಎಲ್ಲೂ ನಾವು ಗಲಾಟೆ ಮಾಡಬಾರದು ನಾವು ಗಲಾಟೆಗೆ ಬಂದಿಲ್ಲ ಹೋರಾಟಕ್ಕಾಗಿ ಬಂದಿಲ್ಲ ದಯಮಾಡಿ ಎಲ್ಲ ಸಾರ್ವಜನಿಕರು ನನ್ನೊಂದು ಸವಿನಯ ನನ್ನೊಂದು ವಿನಂತಿ ಅದು ಯಾರೂ ತಪ್ಪಾಗಿ ತಿಳ್ಕೊಳ್ಬೇಡಿ ಯಾಕಂದ್ರೆ ನೋವು ಆಗ್ತದೆ ಯಾಕಂದ್ರೆ ಎಲ್ಲರಿಗೂ ಸಹ ಗಣ್ಣೀರ್ ಇದ್ದೀರಿ ಎಲ್ಲರೂ ಇದ್ದೀರಿ ಯಾರಿಗೂ ಸಹ ಇಲ್ಲಿ ಸರಿಯಾದ ಒಂದು ವ್ಯವಸ್ಥೆ ಆಗಲಿಲ್ಲ ನನ್ನನ್ನ ಸಹಿತವಾಗಿ ಯಾಕಂದ್ರೆ ನಿಮ್ಗೆ ಯಾರಿಗೇನು ಗೌರವ ಕೊಡಬೇಕು ಎಷ್ಟು ಕೊಡಬೇಕು ಎಲ್ಲಿಡಬೇಕು ಇಡಬೇಕು ನಿಮ್ ಕಲ್ಪನೆ ಇಲ್ದೇದಂತವ್ರು ಅಂತ ಆಡಳಿತವರು ದುರಾಡಳಿತವಲ್ ಗೊತ್ತಿಲ್ಲ ಇನ್ನು ಎರಡು ಸಾವಿರ ನೀವು ಉತ್ಪಾದನೆ ಮಾಡುವಂತದ್ದು ಯಾವ ಕಾಲಕ್ಕೆ ಅದರ ಅನಿವಾರ್ಯತೆ ಏನು ಇಷ್ಟಕ್ಕೂ ಸಹ ಇದಕ್ಕೆ ಪರ್ಯಾಯ ವ್ಯವಸ್ಥೆಗಳು ಇದ್ದಾವೆ ಇವತ್ತು ಪರ್ಯಾಯ ವ್ಯವಸ್ಥೆ ಬಗ್ಗೆ ಯಾಕೆ ಯೋಚನೆ ಮಾಡ್ತಾ ಇಲ್ಲ ಪರ್ಯಾಯವಾದಂತ ವ್ಯವಸ್ಥೆಗಳನ್ನು ದಾರಿ ಬೇಕು ನಾವೇ ಹೇಳ್ಕೊಡ್ತೇವೆ ಅಥವಾ ಸಾರ್ವಜನಿಕರು ಹೇಳ್ತಾರೆ ಎರಡು ಸಾವಿರ ಮೆಗಾ ನಿಮಗೆ ಅನಿವಾರ್ಯತೆಗಳು ಯಾವಾಗ ಇದ್ದಾವೆ ಯಾರಿಗೆ ಕೊಡ್ಲಿಕ್ಕಾಗಿದ್ದಾವೆ ಇದರ ಹಿಂದೆ ಕ್ರೂಡು ಕಾಂಚನ ಕೆಲಸ ಮಾಡ್ತಾ ಇದೆ ಅಂತ ಯಾಕೆಂದ್ರೆ ಈ ಮೆಗಾ ಇಂಡಸ್ಟ್ರಿ ಯಾರು ತಗೊಂಡಿದ್ದಾರೋ ಅವರು ಒಂದು ಮಾಧ್ಯಮದ ಮುಖ್ಯಸ್ಥರು ಹೆಸರನ್ನು ಪಬ್ಲಿಕ್ ಅಲ್ಲಿ ಹೇಳುವ ಅವಶ್ಯಕತೆಗಳಿಲ್ಲ ಅವರಿಂದ ಒಂದು ಹಗರಣ ಈಗ ಕೇಸ್ ನಡೀತಾ ಇದೆ ಸಾವಿರದ ನಾಲ್ಕುನೂರು ಕೋಟಿ ಅಷ್ಟು ಸಾವಿರದ ಇನ್ನೂರು ಕೋಟಿ ಅಷ್ಟು ಸಾವಿರ ಕೋಟಿಗಿಂತ ಮೇಲೆ ಇಲೆಕ್ಷನ್ ಬಾಂಡ್ ಅನ್ನ ಕೊಟ್ಟಿದ್ದಾರೆ ಅಂತ ಹೇಳುವಂಥದ್ದು ಒಂದು ಹಗರಣ ನಡೀತಾ ಉಂಟು ಬಹುಶಃ ಅದು ಕೊಟ್ಟಿದ್ದು ಇದನ್ನ ಪರ್ಮಿಷನ್ ಅಂತ ಅನುಮಾನ ನಮಗಿದೆ ಅದರ ಬಗ್ಗೆ ಏನು ಗೊತ್ತಾಗಬೇಕು ಅದರ ಬಗ್ಗೆ ಏನಂತ ವಿಚಾರ ಗೊತ್ತಾಗಬೇಕು ಸಾರ್ವಜನಿಕರಿಗೆ ಗೊತ್ತಾಗಲಿ ಅದು ಮಾಧ್ಯಮ ಮುಖ್ಯಸ್ಥರು ಅದನ್ನ ತೆಗೆದುಕೊಳ್ಳಬಹುದು ಯಾರೇ ಇರಲಿ ವೈಯಕ್ತಿಕ ಮೇಲಿನಷ್ಟು ಸರ್ಕಾರಕ್ಕೆ ಕೊಟ್ಟಿದ್ದಾರೆ ಒಂದು ಪಕ್ಷಕ್ಕೆ ಕೊಟ್ಟಿದ್ದಾರೆ ಹಾಗಾಗಿ ಅದು ಇವತ್ತು ಬಹುಶಃ ಕೆಲಸ ಮಾಡ್ತಾ ಇದೆ ಅಂತ ನಮ್ಗೆಲ್ಲರಿಗೂ ಅನಿಸ್ತಾ ಇದೆ ಇಷ್ಟಕ್ಕೂ ಸಹ ನೀವೇ ಎರಡು ಸಾವಿರ ಅನ್ನು ಉತ್ಪಾದನೆ ಮಾಡಲಿಕ್ಕೆ ಎರಡು ಸಾವಿರದ ನಾಲ್ಕನೂರು ಮೆಗಾವೆಟ್ ಖರ್ಚು ಮಾಡ್ತೇವೆ ಅಂತ ಹೇಳ್ತೀರಿ ನಾಲ್ಕನೂರು ಮೆಗಾವೆಟ್ ಅಲ್ಲಿ ಯಾರ ತಲೆ ಮೇಲೆ ಹಾಕ್ತೀರಿ ಯಾರ ಮೇಲೆ ಹಾಕ್ತೀರಿ ಅದನ್ನು ವಿಚಾರ ಮಾಡಬೇಕು ಜೊತೆಗೆ ಇವತ್ತು ಹತ್ತು ಸಾವಿರ ಕೋಟಿ ಅಂತ ನೀವು ಬಜೆಟ್ ಅನ್ನು ಘೋಷಣೆ ಮಾಡಿದ್ದೀರಿ ಸರ್ಕಾರದಲ್ಲೂ ಬಜೆಟ್ ತೆಗೆದಿಡ ಇಟ್ಟಿರಬಹುದು ಗೊತ್ತಿಲ್ಲ ಒಂದು ಕಡೆ ಹೇಳ್ತಾರೆ ಹಣಕಾಸು ಇಲಾಖೆ ಯಾವುದೇ ರೀತಿಯ ಹಣಕಾಸಿನ ವ್ಯವಸ್ಥೆ ಕೊಡ್ಲಿಕ್ಕೆ ಆಗೋದಿಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ಕೊಟ್ಟಂತ ಆದೇಶ ಪ್ರತಿ ನಮ್ಮ ಹತ್ರ ಉಂಟು ಕೊಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ದಂತು ಹಾಗಿದ್ರೆ ಈ ವಿಚಾರಕ್ಕೆ ಹಣಕಾಸು ಎಲ್ಲಿಂದ ಬರ್ತಾ ಇದೆ ಯಾರು ಕೊಡ್ತಾ ಇದ್ದಾರೆ ಇನ್ನು ಹದಿಮೂರು ಇಲಾಖೆಗಳಿಂದ ಪರವಾನಗಿ ತೆಗೆದುಕೊಂಡಿದ್ದೀರಿ ಅಂತ ನೀವು ಹೇಳ್ತಾ ಇದ್ದೀರಿ ಯಾವ ಹದಿಮೂರು ಇಲಾಖೆಯಿಂದ ಪರವಾನ ತೆಗೆದುಕೊಂಡಿದ್ದೀರಿ ಆ ಪರವಾನಗಿ ಏನು ಅದನ್ನ ಪಬ್ಲಿಕ್ಗೆ ಕೊಡಿ ಅದು ಕೊಡಿ ಯಾಕಂದ್ರೆ ಪಬ್ಲಿಕ್ ಡಾಕ್ಯುಮೆಂಟ್ ನಿಮ್ಮ ಡಿ ಪಿ ಆರ್ ಅಲ್ಲ ಅದು ನಿಮ್ಮ ಡಿ ಪಿ ಆರ್ ಅಲ್ಲ ಅಲ್ವಾ ಅದು ಪಬ್ಲಿಕ್ ಡಾಕ್ಯುಮೆಂಟ್ ನೀವು ಹದಿಮೂರು ಇಲಾಖೆಯ ಪರವಾನಗಿಯನ್ನು ಅದು ಬಹಿರಂಗಗೊಳಿಸಿ ಏನ್ ಮಾಡಿದ್ದೀರಿ ಅಂತ ಮತ್ತೆ ಈಗ ತಾವು ಹೇಳಿದಂತ ಓದಿದಂತ ಪುರಾಣದಲ್ಲಿ ಎಲ್ಲ ಅದು ಪರಿಷ್ಕರಿಸಲಾಗುವುದು ಅದನ್ನು ಮಾಡಲಾಗುವುದು ಇದನ್ನು ಹೋಗಲಾಗುವುದು ಇದನ್ನು ಕೊಡಲಾಗುವುದು ಇಷ್ಟೇ ಹೇಗೆ ಕೊಡ್ತೀರಿ ಏನನ್ನ ಕೊಡ್ತೀರಿ ಅದನ್ನ ಕ್ಲಿಯಾರಿಟಿ ತಾವು ಹೇಳಲಿಲ್ಲ ಮತ್ತೆ ಕ್ಲಿಯಾರಿಟಿಯನ್ನು ಈಗ ಹೇಳಿ ಈಗ ಅದಕ್ಕೆ ನಾವು ಪ್ರಶ್ನೆ ಕೇಳಲಿಕ್ಕೆ ಆಗದೇ ಇರುವಂತದ್ದು ಯಾಕಂದ್ರೆ ಪ್ರತಿಯೊಬ್ಬರಿಗೂ ಓದ್ಕೊಳ್ಳಿಕ್ಕೆ ನೋಡ್ಕೊಳ್ಳಲಿಕ್ಕೆ ಅವಕಾಶ ಬೇಕು ಎಲ್ಲವುದೂ ಸಹ ಕನ್ನಡದಲ್ಲಿ ಇರಬೇಕು ಕನ್ನಡದಲ್ಲಿ ಇರಬೇಕು ಇಂಗ್ಲಿಷ್ ಅಲ್ಲ ನಮ್ಮ ಇಂಗ್ಲಿಷ್ ಬರೋದಿಲ್ಲ ನಮ್ಗೆ ಇಂಗ್ಲಿಷ್ ಬರೋದಿಲ್ಲ ನಮ್ಗೆ ಕನ್ನಡದಲ್ಲಿ ಬೇಕು ಪ್ರತಿಯೊಬ್ಬರಿಗೂ ಸಹ ಬೇಕು ಅದನ್ನು ನೀವು ಜನಸಾಮಾನ್ಯರಿಗೆ ಮುಟ್ಟಿಸ್ಕೊಂಡು ಇವತ್ತು ಅವಹಾಲ ಸಭೆ ಕರೆದಿದ್ರೆ ಖಂಡಿತವಾಗಿ ಸಂತೋಷ ಆಗ್ತಿತ್ತು ಅದು ಏನನ್ನೂ ಕೊಡದೆ ನಮ್ಮನ್ನೆಲ್ಲ ಒಂದು ರೀತಿಯಲ್ಲಿ ಕಣ್ಣು ಚಾಲನೆ ಮಾಡಿ ಒಳಗಡೆ ಇಟ್ಟುಕೊಂಡು ನೀವು ಕೆಲಸ ಮಾಡ್ತಾ ಇದ್ದೀರಿ ಇದಕ್ಕೆ ನಾವು ಸಂಪೂರ್ಣವಾಗಿ ವಿರೋಧವನ್ನ ಮಾಡ್ತಾ ಇದ್ದೇವೆ ಸಂಪೂರ್ಣ ವಿರೋಧ ಮಾಡ್ತಾ ಇದ್ದೇವೆ ಮತ್ತೆ ಈಗಾಗಲೇ ನಾವು ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ನಾವು ಮನವಿಯನ್ನು ಮಾಡಿದ್ವಿ ಆ ಮನವಿಗೆ ಭೂಪೇಂದ್ರ ಯಾದವ್ ಅವರು ಮಿನಿಸ್ಟರ್ ಅವರು ನಮ್ಮ ಮನವಿಗೆ ಸ್ಪಂದಿಸಿ ನಿನ್ನೆ ಒಂದು ಆದೇಶ ಮಾಡಿದ್ದಾರೆ ಬಹಳ ಸಂತೋಷ ಇದೆ ಜನಸಾಮಾನ್ಯರಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ ಯಾಕೆಂದ್ರೆ ಈ ಕೆಲಸಕ್ಕೆ ಇದನ್ನ ಮರುಪರಿಶೀಲನೆ ಮಾಡಲಿಕ್ಕೆ ಅವರು ನಿಯೋಗವನ್ನು ಕಳಿಸ್ತಾ ಇದ್ದೇವೆ ಕೆಲಸ ನಡೆಯೋದಿಲ್ಲ ಅಂತ ಹೇಳಿದ್ದಾರೆ ಬಹಳ ಸಂತೋಷ ಇಲ್ಲಿ ಸಿಂಗಳಿಕ ಪ್ರದೇಶವನ್ನ ಏಳ್ನೂರು ಮೂವತ್ತು ಸಿಂಗಳಿಕ ಇದೆ ಅಂತ ಹೇಳಿ ಗುರುತಿಸಿದ್ದಾರೆ ಆರ್ನೂರು ಹೆಕ್ಟೇರ್ ಜಾಗ ಅಂತ ಹೇಳ್ತಾ ಇದ್ದೀರಿ ಹತ್ತು ಕಿಲೋಮೀಟರ್ ವ್ಯಾಪ್ತಿ ಅಂತ ಹೇಳ್ತಾ ಇದ್ದೀರಿ ಸರಿ ನೀವು ಹದಿನೆಂಟು ಸಾವಿರ ಟನ್ನ ಔಷಧಿ ಸಸ್ಯಗಳ ಔಷಧಿ ಬ್ಲಾಸ್ಟಿಂಗ್ ಸಂಬಂಧಪಟ್ಟ ನೀವು ಬಳಸ್ತೀರಿ ಅಂತ ಆದ್ಮೇಲೆ ಅದರಿಂದ ಆಗುವ ದುಷ್ಪರಿಣಾಮಗಳಿಗೆ ನೀವು ಪರಿಹಾರ ಏನು ಕೊಡ್ತೀರಿ ಜನರಿಗೆ ಕಿವಿ ಹೋಗ್ತದೆ ಜನ ಕೆಲಸ ಮಾಡೋರು ಅವ್ರಿಗೆ ಬೇಕು ಹೇರಿ ಬಾಕಿ ವ್ಯವಸ್ಥೆ ಕೊಡ್ತೀವಿ ಅಂತ ಹೇಳ್ತೀರಿ ಆ ಪ್ರಾಣಿಗಳಿಗೆ ಏನು ಕೊಡ್ತೀರಿ ತಾವು ಪ್ರಾಣಿಗಳಿಗೆ ಏನು ಕೊಡ್ತೀರಿ ಅಲ್ಲಿರ್ತಕ್ಕಂಥ ಜೀವ ಜಂತುಗಳಿಗೆ ಏನು ಕೊಡ್ತೀರಿ ಇಡೀ ಜಗತ್ತಿನಲ್ಲೇ ರಾಮಪತ್ರೆ ಬಿಲ್ಲು ಪತ್ರೆಯ ವೃಕ್ಷದ ಇರತಕ್ಕಂತ ತಾಣ ಇದು ಇಡೀ ಜಗತ್ನಲ್ಲಿ ಇರತಕ್ಕಂಥ ಒಂದು ಸಸ್ಯ ಸಂಕುಲವನ್ನು ಗುರುತಿಸಿದ್ದಾರೆ ಇಂತ ನೂರಾರು ಸಸ್ಯ ಸಂಕುಲಂತ ಈ ಪಶ್ಚಿಮ ಘಟ್ಟ ಇದು ಯುನೆಸ್ಕೋದಿಂದ ಮಾನ್ಯತೆ ಪಡೆದಂತ ಪ್ರದೇಶ ಅದರ ಬಗ್ಗೆ ಪರಿಹಾರ ಏನ್ ಮಾಡ್ತಾ ಇದ್ದೀರಿ ಯುನೆಸ್ಕೋದಿಂದ ಪರ್ಮಿಷನ್ ತಗೊಂಡಿದ್ದೀರಾ ಯುನೆಸ್ಕೋದಿಂದ ಪ್ರತಿ ವರ್ಷ ಪ್ರತಿ ವರ್ಷ ಸಾವಿರಾರು ಕೋಟಿ ನಿಮಗೆ ಬರ್ತಾ ಇದೆ ಅದಕ್ಕೆ ದಾಖಲೆ ಸಹಿತವಾಗಿ ಕೊಡ್ತೇವೆ ನಾವು ದಾಖಲೆ ಸಹಿತವಾಗಿ ಕೊಡ್ತೇವೆ ಅದನ್ನು ಅರಣ್ಯವನ್ನು ಬೆಳೆಸಲಿಕ್ಕಾಗಿ ಬರ್ತಾ ಇದೆ ಅದನ್ನು ಏನು ಮಾಡಿದ್ದೀರಿ ಎಲ್ಲಿ ಅರಣ್ಯವನ್ನು ಬೆಳೆಸಿದ್ದೀರಿ ಅತಿಶ್ಯ ಗಿಡ ಬೆಳೆಸ್ಕೊಂಡು ಅರಣ್ಯ ಬೆಳೆಸ್ದಾಗ ಅದು ಹಾಗಾಗಿ ಇಲ್ಲಿರ್ತಕ್ಕಂಥ ಎಲ್ಲ ಪ್ರಾಣಿ ಸಂಕುಲಗಳು ಪ್ರಾಣಿಗಳು ಊರಿಗೆ ಬರ್ತಾ ಇದ್ದಾವೆ ಬಹುಶಃ ಮಾಧ್ಯಮದಲ್ಲಿ ದಿವಸ ಓದಿರ್ಬೋದು ಚಿರತೆ ಬಂತು ಮತ್ತೊಂದು ಬಂತು ಇನ್ನೊಂದು ಬಂತು ಆಗ್ತಾ ಇದೆ ಯಾಕೆ ಯಾಕೆ ಇರುವಂತ ಅರಣ್ಯವನ್ನ ನೀವು ಇರೋದರಿಂದ ಅಥವಾ ಅರಣ್ಯನ ಬೆಳೆಸ್ಲಿಕ್ಕೆ ತಗೊಂಡಂತ ದುಡ್ಡನ್ನ ಬಹುಶಃ ಕಾಂಚಣ ವ್ಯವಸ್ಥೆ ಬಹಳ ನಡೆದಿರೋದ್ರಿಂದ ಏನು ಗಿಡಗಳು ನೆಡಬೇಕಿತ್ತು ಅದನ್ನು ನೆಡದೇ ಇರೋದ್ರಿಂದ ಎಲ್ಲ ಕಡೆಗೂ ಅಕೇಶ ಗಿಡ ಇದೆ ಅಕೇಶ ಗಿಡ ಬೇನಿದೆ ಇವತ್ತಿಗೂ ಸಹ ಮಾಡ್ತಾ ಇದ್ದೀರಿ ನಮ್ದೇ ಫಾರೆಸ್ಟ್ ಅಲ್ಲಿ ನಡೀತಾ ಇದೆ ಪ್ರತ್ಯಕ್ಷವಾಗಿ ನಾನು ವಿಡಿಯೋ ಸಾಕ್ಷನ್ ಕೊಡ್ತೇನೆ ವಿಡಿಯೋ ಸಾಕ್ಷನ್ ಕೊಡೋಣ ನೆಟ್ಟಿರೋದನ್ನ ಇದ್ರ ಬಗ್ಗೆ ಏನು ನಿಮ್ದು ವಿಚಾರ ಇನ್ನು ಈ ಜಾಗದಲ್ಲಿ ಈಗಾಗಲೇ ಇಪ್ಪತ್ತೈದು ವರ್ಷಗಳಿಂದ ವಿದ್ಯುತ್ ಉತ್ಪಾದನೆ ಆಗ್ತಾ ಇದೆ ಗೀರ್ಸೊಪ್ಪದಲ್ಲಿ ಅವತ್ತು ಹೋರಾಟ ಮಾಡಿದ್ರು ಹೋರಾಟ ಮಾಡಿದಾಗ ಬಹುಶಃ ಅದನ್ನ ಹತ್ತಿಕ್ಕುವಂತ ಕೆಲಸ ಆಯ್ತು ಸರಿ ಆ ಸಂದರ್ಭದಲ್ಲಿ ಏನಾಯ್ತು ಬೇಡ ಆದ್ರೆ ಈಗ ಎರಡು ನಲವತ್ತು ಮೆಗಾವೆಟ್ ಅನ್ನು ಉತ್ಪನ್ನ ಮಾಡತಕ್ಕಂಥ ಶರಾವತಿ ಟೇಲರ್ಸ್ ಈಗ ನಡೀತಾ ಇದೆ ಅಲ್ವಾ ಸರಿ ಇಲ್ಲಿವರೆಗಿನ ಯಾವುದಾದ್ರೂ ಸಿಎಸ್ಆರ್ ಅನ್ನ ಊರಿಗಾಗಿ ಕೊಟ್ಟಿದ್ದೀರ ಈಗ ಇವತ್ತು ಇವತ್ತು ನೀವೇನ್ ಮಾಡ್ತಾ ಇದ್ರಿ ಒಂದು ತಿಂಗಳಿಂದ ನಾವು ಊರಿಗೆ ಮೂವತ್ತೈದು ಕೋಟಿ ಕೊಡ್ತೇವೆ ನಿಮಗೇನ್ ಬೇಕು ಕೊಡ್ತೇವೆ ಅನ್ನುವ ಮಾತನ್ನು ಈಗ ಯಾಕೆ ಹೇಳ್ತಾ ಇದ್ದೀರಿ ಇಲ್ಲಿವರೆಗೆ ನೀವು ಕೊಟ್ಟಿಲ್ಲ ಕೊಡದೆ ನೀವು ಸಾಧಿಸ್ಬಿಡಿ ನೋಡೋಣ ಸಿ ಎಸ್ ಆರ್ ಅನ್ನು ಕೊಡದೆ ನೀವು ಸಾಧಿಸಿ ಇಲ್ಲಿವರೆಗೆ ಕೊಟ್ಟಿಲ್ಲ ಈಗ ನೀವು ಊರಿಗೆ ಮೂವತ್ತೈದು ಕೋಟಿ ಮೂವತ್ತಾರು ಕೋಟಿ ಕೊಡ್ತೀರಂತ ಮಾತು ಬರ್ತಾ ಇದೆಯಲ್ಲ ಇದಕ್ಕೆ ಕಾರಣ ಏನು ಅಂದ್ರೆ ಲಂಚದ ಆಮಿಷವನ್ನು ನಮಗೆ ತೋರಿಸಿ ಅಥವಾ ಪಂಚಾಯತ್ಕ್ಕೂ ಸಹ ಲಂಚದ ಆಮಿಷ ತೋರಿಸಿ ನೀವು ತರಾವನ್ನು ಬಹುಶಃ ಸರ್ಕಾರದ ಪರವಾಗಿ ಮಾಡಲಿ ಎನ್ನುವ ധനി ഇരോ ഏന്നസ്ത